ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತರ ಕಡೆ ಬಂದಿದ್ದೀವಿ ನಾವು. ಆ ರೈತರು 45 ಗುಂಟೆಯಲ್ಲಿ 3 ಪ್ಲಾಟ್ ಬದನೆ ಟೊಮೆಟೊ ಹಚ್ಚಿದ್ದಾರೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ರೈತ ಬಾಂಧವರೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ರೈತ ಬಾಂಧವರೇ. ಈ ವಿಡಿಯೋನ ಶುರು ಮಾಡೋಣ ಬನ್ನಿ ರೈತ ಬಾಂಧವರೇ. ಇವರು ಹಳಿ ಬೆಡ್ನಲ್ಲಿ ಬದನೆಯನ್ನು ಬೆಳೆದಿದ್ದಾರೆ. ಯಾವ ರೀತಿ ಇದೆ ನೋಡಿ. ಈ ರೈತರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಅಣ್ಣ, ಇದು ಯಾವ ತಳಿ ರೀ ಇದು?
ಅಣ್ಣ ರೀ, ಇದು ಧಾತ್ರಿ ಅನ್ನೋರಿ.
ದಾತ್ರಿ ನಾವು. ಇದು ಎಷ್ಟು ಗುಂಟೆ ಐತ್ರಿ ಇದು?
ಇದು 15 ಗುಂಟಿ ರೀ ಅಣ್ಣ.
15 ಗುಂಟೆ ರೀ. ಇದು ಮೊದಲ ಈ ಬೆಡ್ ಹಳಿ ಬೆಡ್ನ್ಯಾಗ ಏನ್ ಮಾಡಿರಿ ನೀವು?
ಇದು ಕಾರ್ಲಿಕಾಯಿ ಮಾಡಿದ್ರಿ ಅಣ್ಣ.
ಕಾರ್ಲಿಕಾಯ್ದಾಗ ಏನ್ ಲಾಭ ಐತ್ರಿ?
ಹಾ, ಲಾಭ ಐತ್ರಿ ಅಣ್ಣ.
ಕಾರ್ಲಿಕಾಯ್ದಾಗ ಲಾಭ ಆಗನ. ಕಾರ್ಲಿಕಾಯಿ ತೆಗೆದು ಎಷ್ಟು ದಿವ್ಸಲೇ ಇದನ್ನ ಮಾಡ್ರಿ ಇದು?
ಇದು ಕಾರ್ಲಿಕಾಯಿ ಎಲ್ಲಾ ಕಿತ್ತು ಅದು ಬಡ್ಡಿಗೆಲ್ಲ ಔಷಧಿ ಅದು ಹೊಡೆದ್ರಿ, ಇದು ಎಲ್ಲ ಹೊಲ ಎಲ್ಲ ಸ್ವಚ್ಛ ಮಾಡಿ ಒಂದ್ 8 ದಿವ್ಸಲೆ ಅಣ್ಣ ಮತ್ ಧಾತ್ರಿ ಅನ್ನೋ ಬದ್ನಿಕಾಯಿ ಹಚ್ಚಿದ್ವಿ.
ಹಾಂ ರೀ. ಬದ್ನಿಕಾಯಿ ಹಚ್ಚಿದ್ರಿ. ಇದಕ್ಕೆ ಎಷ್ಟು ಅಂದಾಜು, ಇದಕ್ಕೆ ಟೋಟಲ್ ಎಷ್ಟು ಖರ್ಚು ಬಂತ್ರಿ ಅಣ್ಣ?
ಇದಕ್ಕೆ ಭಾಳ ಕಡಿಮೆ ಬಂದಿತ್ರಿ ಅಣ್ಣ.
ಹಾಂ ರೀ.
ಇದಕ್ಕ 10-11 ಸಾವಿರ ಬಂದಿತ್ರಿ ಅಣ್ಣ.
ಈ ಸಸಿ ಎಷ್ಟು ಹಚ್ಚಿದಿರಿ ಇವತ್ತನ್ನ?
ಸಸಿ 1600 ಹಚ್ಚಿದೇವ ಅಣ್ಣ.
1600, 15 ಗುಂಟೆಗೆ 1600.
1600 ಅಣ್ಣ.
ಹಾಂ ಹಾಂ. ಇದು ಎಲ್ಲಿಂದ ತಂದಿರಿ ಅಣ್ಣ ಇದು?
ಇದ್ರಿ ಶಂಕೇಶ್ವರಿ ಅಣ್ಣ.
ಶಂಕೇಶ್ವರದಿಂದ. ಈಗಿನ ಕಾಯಿಗೆ ಒಮ್ಮೆ ತೆಗ್ದಿರೇನ್ರಿ ಇದನ್ನ?
2 ಕಟಾವ್ ಆಗಿದಾವ ಅಣ್ಣ.
ಎರಡು ಕಾಯಿ ಎರಡು ಕಟಾವ್ ಎಟ್ಟೆಟ್ಟು ಹೊಂಟಿದಾವ್ರಿ ಈಗ?
ಒಂದ್ ಕಟಾವ್ 80 ಅಣ್ಣ.
ಹಾಂ ರೀ.
ಒಂದ್ ಕಟಾವ್ 150 ಅಣ್ಣ.
150 ರೀ. ಈಗ ಅದ್ರ ರೇಟ್ ಏನೈತ್ರ ಅಣ್ಣ?
ಅಣ್ಣ, ಒಂದನೇ ಕಟಾವ್ಗ ಒಂದ್ ಲೆವೆಲ್ ಇತ್ತಣ್ಣ ರೇಟ.
ಹಾಂ ರೀ.
ಎರಡನೇ ಕಟಾವ್ ಒಂದ್ ಜರ ಜಂಪ್ ಆಗತೈತಿ ಅಣ್ಣ.
ಹಾಂ ಹಾಂ ಹಾಂ.
ಅಣ್ಣ ಐತಿ, ಲಾಭ ಐತಿ ಅಣ್ಣ.
ಹಾಂ ಹಾಂ. ಇವೆಲ್ಲ ಬೆಳೆ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ರೈತ ಬಾಂಧವರೇ, ಇದು ಬದನೆ ಗಿಡ ಈಗ ಎರಡೂವರೆ ತಿಂಗಳಾಗಿರ್ಬೋದಲ್ಲ?
ಹಾ, 2.5 ತಿಂಗಳಣ್ಣ.
ಈಗ ಎಷ್ಟು ದಿವ್ಸಕ್ಕೊಮ್ಮೆ ಕಾಯಿ ತೆಗಿಯಾಕದಿರ ನಾವು?
ಅಣ್ಣ, ಒಂದ್ ದಿನ ಬಿಟ್ಟು ಒಂದ್ ದಿನ ರೀ ಅಣ್ಣ ರೀ.
ಒಂದ್ ದಿನ ಬಿಟ್ಟು ಒಂದ್ ದಿನ.
ಒಂದ್ ದಿನ ರೀ.
ಹಾಂ. ಇದು ಟೊಮೆಟೊ ಇನ್ನ ಚಾಲು ಆಗಿಲ್ರಿ ಇದು?
ಅಣ್ಣ, ಏನೋ ಒಂದು 15 ದಿನ ಬೇಕಣ್ಣ.
ಹಾಂ ಹಾಂ ಈಗ ಟೊಮೆಟೊ ಕಡೆ ಬರ್ರಿ ನೋಡೋಣ. ಕಾಯಿಪಲ್ಲೆ ಎಷ್ಟು ವರ್ಷ ಆಯ್ತು ಮಾಡೋದಿರಣ್ಣ?
ಅಣ್ಣ, 2 ವರ್ಷ ಐತಣ್ಣ.
2 ವರ್ಷ. ಮೊದಲಿಂದ ಇದು ಟೊಮೆಟೊ ಫಸ್ಟ್ ಟೈಮ್ ಹಚ್ಚಾಕದಿರ ನಾನು ಎರಡನೇ ಸಲ ಹಚ್ಚೋದ್ರಿ ಇದು?
ಇದ್ರಿ ಅಣ್ಣ, ಇದು ಎರಡನೇ ಸರ್ಪಿ.
ಹಾಂ, ಮೊದಲ ಯಾವ್ಯಾವ ಪೀಕ್ ತೆಗ್ದಿರಿ ನೀವು ಇಷ್ಟು ಇಟ್ರಾಗ?
ಮೊದಲ್ರಿ ಕೊತ್ತಂಬರಿ.
ಹಾಂ ರೀ.
ಕೊತ್ತಂಬರಿ, ಬದನಿಕಾಯಿ, ಮೆಣಸಿನ್ಕಾಯಿ ಇವೆಲ್ಲ ಮಾಡಿದೀವಿ ಅಣ್ಣ.
ಹ್ಞೂ. ಹಾಂ. ಹಾಂ ಹಾಂ ಈಗ ಎಲ್ಲಕ್ಕಿಂತ ಯಾವ ಬೆಳೆಯಾಗ ಲಾಭ ಅನ್ಸೈತ್ರಿ ನಿಮ್ಗೆ?
ಇವು ಟ್ಯಾಮ್ಯಾಟೊ ರೀ ಮತ್ತು ಬದ್ನಿಕಾಯಿ.
ಅಣ್ಣ, ಈ ಟೋಟಲ್ ಎಷ್ಟು ಗುಂಟೆ ಐತ್ರಿ ಇದು?
ಇದು ಅಣ್ಣ, ಇದಿಟ್ಟ 15 ಗುಂಟೆ ಐತ್ರಿ ಅಣ್ಣ.
ಇದು ಇಟ್ಟ ರೀ, ಇದು ಇಟ್ಟ ರೀ ಇದು. ಇದು ಹಚ್ಚಿ 2 ದಿವಸ ಐತ್ರಿ ಅಣ್ಣ ಇದು?
ಅಣ್ಣ, ಹಚ್ಚಿ 2.5 ತಿಂಗಳು ಐತ್ರಿ ಅಣ್ಣ.
ಈ ಕಾಯಿ ಚಾಲೂ ಆಗಿದಾವ್ರಿ ಇದು?
ಹಾ, ಚಾಲು ಆಗಿದಾವ್ರಿ. ಚಾಲು ಆಗಿ 7-8 ಕಟಾವ್ ಆದವ್ರಿ ಅಣ್ಣ.
7-8 ಕಟ್ಟದಾವ. ನಿಮ್ಗೆ ಖರ್ಚು ಎಷ್ಟು ಬಂತ್ರಿ ಅಣ್ಣ ಟೋಟಲ್ ಇದು?
ಖರ್ಚು ರೀ ಒಂದು 50,000 ಬಂದಿತ್ರಲ್ಲ ಅಣ್ಣ.
50,000 ರೂಪಾಯಿದಾಗ ರೀ. ಈಗ ಖರ್ಚು ಹೊಂಟು ಉಳಿತಾಯ ಆಕೈತ್ರೋ ನಿನ್ನ ಖರ್ಚು ಕಡೆ ಆಕೈತ್ರಿ?
ಇಲ್ರಿ, ಜರಾ ಉಳಿತಾಯ ಆಗತೈತಿ.
ಉಳಿತಾಯ ಆಕೈತ್ರಿ.
50,000 ಹೊಂಟಿದಾವ್ರಿ.
ಹಾಂ ರೀ.
ಇದ್ರ ಮುಂದಿಂದೆಲ್ಲ ನಮ್ಗೆ ಲಾಭ ರೀ.
ಈಗ ಯಾವ ತಳಿ ರೀ ಇದು?
ಇದು ರಶಿತ.
ರಶಿತ ರೀ. ಆ ಪ್ಲಾಟ್ಕ ಈ ಪ್ಲಾಟ್ಕ ಎಷ್ಟು ದಿವ್ಸ ಫರ್ಕ್ ಐತ್ರಿ?
ಇದು ತಿಂಗಳ ಫರ್ಕ್ ಐತ್ರಿ.
ತಿಂಗಳು ರೀ?
ಹಾ, ತಿಂಗಳ ರೀ ಫರ್ಕ್.
ಅದ ಇದು ಹೊಸ ಬೆಡ್ ಹಾಕಿದಿರ ನಾನು?
ಹಾ, ಇದು ಅಣ್ಣ ಹೊಸ ಬೆಡ್ ರೀ, ಅದು ಎರಡನೇ ಬೆಡ್ ರೀ, ಎರಡು ರೀ.
ಎರಡನೇ ಬೆಡ್ ರೀ. ಅದು ಎರಡನೇ ಬೆಡ್ದಾಗ ಮೊದಲು ಏನು ಹಾಕಿರಿ ಅಣ್ಣ?
ಒಂದ್ ಈಚೆ ಕಡೆ ಟೊಮ್ಯಾಟೊ ಹಚ್ಚಿದ ಬೆಡ್ದಾಗ ರೀ ಪೈಲ ಹೀಲಿಕಾಯಿ ರೀ.
ಹಾಂ ರೀ.
ಅಲ್ಲಿ ಬದ್ನಿಕಾಯಿ ಜಾಗದಾಗ ಕಾರ್ಲಿಕಾಯಿ ರೀ.
ಕಾರ್ಲಿಕಾಯಿ ರೀ. ರೈತ ಬಾಂಧವರೇ, ಇದು ಹಳಿ ಬೆಡ್ನಲ್ಲಿ 15 ಗುಂಟೆ ಮಾಡಿದ ಟೊಮೆಟೊ ಇದು ಈ ರೀತಿ ಆಗಿದೆ, ಚೆನ್ನಾಗಿ ಬಂದಿದೆ. ರೈತರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಇದ್ರಿ ಇದು ಯಾವ ತಳಿ ರೀ ಅಣ್ಣ ಇದು?
ಇದು 1057 ರೀ ಅಣ್ಣ ರೀ.
ಇದು ಸಿಜೆಂಟಾ ರೀ.
ಸೀಸನ್ ರೀ.
ಇದು ಮೊದಲು ಏನಿತ್ರಿ ಇಲ್ಲಿ ಬೆಳೀರಿ?
ಇಲ್ಲಿ ಹೀಲಿಕಾಯಿ ಐತ್ರಿ ಅಣ್ಣ.
ಹೀಲಿಕಾಯಿ ತೆಗೆದ ನಂತರ ಎಷ್ಟು ದಿವ್ಸಲಿ ಪ್ಲಾಟ್ ಮಾಡಿರಿ?
ಇದೆಲ್ಲ ಆ ಬಡ್ಡಿಗೆ ಔಷಧಿ ಅದು ಇದು ಹೊಡೆದ್ರಿ.
ಹಾಂ ರೀ.
ಒಂದ್ 8-15 ದಿನ ರೀ.
8-15 ದಿವ್ಸನಾಗ ರೀ. ಇದಕ್ಕೆ ಟೋಟಲ್ ನೀವು ಇವು ಎಷ್ಟು ಫೂಟ್ಗೊಂದು ಹಚ್ಚಿದಿರಿ ಇದನ್ರಿ?
ಇದ 2.5 ಫುಟಿಗೆ ರೀ ಅಣ್ಣ.
ಟೊಮೆಟೊ 2.5 ಫೂಟ್ಗೊಂದು ಹಚ್ಚಿದಿರಿ?
ಹಾ ರೀ.
2.5 ಫೂಟ್ಗೊಂದ ಎಷ್ಟು ಥರ ಹತ್ತವ್ರಿ ಅಂದಾಜು ಅದಕ್ಕೆ ರೀ 15 ಗುಂಟೆದಾಗ ಇವ್ರಿ?
ಅಂದಾಜ್ ರೀ ಅಣ್ಣ, ಇದಕ್ಕ ಒಂದ್ 1800 ಹತ್ತಿದಾವ್ರಿ ಅಣ್ಣ.
1800 ರೀ. 1800. ಇನ್ನು ಎಷ್ಟು ದಿವ್ಸಲೆ ಕಾಯಿ ಅಂದಾಜು ನಿಮ್ಗೆ ಅನ್ಸ್ಬೋದು ರೀ, ಚಾಲು ಆಗ್ಬೋದು ರೀ ಇದು?
ಏನ್ 15 ದಿವ್ಸದಾಗ ಅಣ್ಣ.
15 ದಿವ್ಸನಾಗ ರೀ. ಪ್ಲಾಟ್ ಚಾಲು ಇದ್ದಿದ್ದು ಪ್ಲಾಟ್ಕ ಈ ಪ್ಲಾಟ್ಕ ದರ ಏನಾದ್ರು ಜಂಪ್ ಆದತ್ತನ್ರಿ?
ಜಂಪ್ ಆಗ್ತೈತಿ ಅಣ್ಣ, ಜಂಪ್ ಆಗಾಕ ಬೇಕಣ್ಣ.
ಹಾಂ ಹಾಂ ಆಯ್ತು ರೀ. ಇದಕ್ಕೆ ಖರ್ಚು ಟೋಟಲ್ ಎಷ್ಟು ಬಂದೈತ್ರಿ ಇದಕ್ಕೆ?
ಇದಕ್ಕ ನಾ ಒಂದ್ 25,000 ರೂಪಾಯಿ ಬಂದೈತಣ್ಣ.
25,000 ರೀ. ಆ ಪ್ಲಾಟ್ಕ ಈ ಪ್ಲಾಟ್ಕ ಎಷ್ಟು ಖರ್ಚಾಗ ಎಷ್ಟು ಫರ್ಕ್ ಐತ್ರಿ ಅಣ್ಣ?
ನಿಮಗೆ ನಿಮಗೆ ಫರ್ಕ್ ಐತಣ್ಣ.
ನಿಮಗೆ ನಿಮಗೆ ಫರ್ಕ್ ಐತ್ರಿ. ಹಳಿ ಬೆಡ್ಡ, ಹಳಿದ ಡ್ರಿಪ್ಪ, ಕಟ್ಟಿಗೆಲ್ಲ ಹಳೆಯವ್ರಿ ಅಣ್ಣ?
ಎಲ್ಲ ಹಳಿವರಿ ಅಣ್ಣ.
ಧಾರಾಟ ಇದು ಹೊಸದ್ರಿ.
ಹೊಸಾದ್ರಿ. ಅಣ್ಣ, ನಂದೊಂದು ಅನಿಸಿಕೆ ಅಣ್ಣ.
ಹಾಂ, ಹೇಳ್ರಲ್ಲ.
ಎಲ್ಲಾ ರೈತರು ಮಾಡ್ರೆ ಒಳ್ಳೇದೈತಿ ಅಣ್ಣ, ಲಾಭಾಂಶ ಐತ್ರಿ.
ಹಾಂ ಹಾಂ ಲಾಭ ಐತ್ರಿ.
ಟೊಮೆಟೊ ಬದ್ನಿ ಗಿಡದಾಗ ಲಾಭ ಐತ್ರಿ.
ಲಾಭ ಐತ್ರಿ.
ಹಾಂ ಹಾಂ ಉಳ್ದ ಬೆಳೆದಾಗ ಬಿ ಈಗ ನೀವು ಮೊದಲ ಇಲ್ಲಿ ಏನ್ ಹಾಕಿರಿ, ಹೀಲಿ ಹಾಕಿರಿ?
ಹಾ, ಇಲ್ಲಿ ಹಾಕಿದ್ರು ಅಣ್ಣ.
ಅಲ್ಲಿ ಅದ್ರಾಗ ಏನು ಲಾಭ ಅನಿಸ್ಲಿಲ್ಲ ರೀ ನಿಮ್ಗೆ ರೀ?
ಲಾಭ ಅನ್ಸಿತ ಅಣ್ಣ.
ಹಾಂ ರೀ.
ಎರಡನೇ ಬೆಳೆ ಬಿ ಅದ್ ಮಾಡಕ್ ಬರುದಿಲ್ಲ. ಒಂದ್ ಬೆಳೆ ಹಾಕಿದ್ವು ಅಂದ್ರೆ ಎರಡನೇ ಬೆಳೆ ಬದಲಾಸಾಕ್ಬೇಕ್ರಿ ಅಣ್ಣ.
ಹಾಂ ಹಾಂ ಬದಲಾಯಿಸ್ಬೇಕು. ಅದ್ರ ಸಲುವಾಗಿ ಹೀಲಿ ತೆಗೆದ ನೀವು ಟೊಮೆಟೊ ಮಾಡಿದಿರಿ.
ಟೊಮೆಟೊ ಹಾಕಿ.
ಹಾಂ ಹಾಂ ಇದು ರೈತರಿಗೆ ಅನಿಸಿಕೆ ನೀಡಿದ್ದಕ್ಕೆ ಧನ್ಯವಾದಗಳು ರೈತರಿಗೆ. ನೋಡಿ ರೈತ ಬಾಂಧವರೇ, ಈ ರೀತಿ 1 ಎಕರದಲ್ಲಿ 3 ಬೆಳೆ ಮಾಡಿ ಲಾಭ ತಗೋಬೇಕು ಅಂತ ಈ ರೈತರು ಹೇಳ್ತಾ ಇದ್ದಾರೆ. ಎಲ್ಲರೂ 1 ಎಕರ 2 ಎಕರ ಒಮ್ಮೆ ಒಂದೇ ಪ್ಲಾಟ್ ಮಾಡೋದಕ್ಕಿಂತ ಈ ರೀತಿ ಮಾಡಿದರೆ ಒಂಥರ ಡೌನ್ ಆದ್ರೂ ಒಂಥರಲ್ಲಿ ದರ ಏಳ್ತೈತೆ ಅನ್ನೋದು ಇವ್ರ ಅನಿಸಿಕೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೈತ ಬಾಂಧವರೇ.